ಚಕ್ರವರ್ತಿ ಮಧುಸೂದನ ಅವರ ಕಲಿಕೆಗೆ ಕೊನೆಯಿಲ್ಲ. ಭಕ್ತ ಪೂರ್ಣ. ದಿನನೀ ಕೆ ಬೀತೆ ಜಾತ್ ಹೈ ಸುಮಿರನ್ ಕರ್ ಸಿಯಾರಾಮ್ ನಾಮ್. ಸೀತಾರಾಮರ ನಾಮಸ್ಮರಣೆ ಮಾಡು, ನಿನ್ನ ದಿನ ಪ್ರಶಸ್ತವಾಗಿ ಕಳೆಯುತ್ತದೆ. ದಿವಂಗತ ಕೆ ಎಲ್ ಸೈಗಲ್ಲರ ಈ ಮಧುರವಾದ ಭಜನೆ ಪೂರನ್ ಭಗತ್ ಎಂಬ ಚಲನಚಿತ್ರದ್ದೆಂದು ತಿಳಿದಾಗ ಈ ಪೂರನ್ ಭಗತ್ ಎಂದರೆ ಯಾರಿರಬಹುದು ಎಂಬ ಕುತೂಹಲ ಉಂಟಾಯಿತು. ಈ ಕುತೂಹಲದ ಪರಿಣಾಮವೇ ಈ ಕಥೆ. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನ ಮಾತು. ಈಗ ಪಾಕಿಸ್ತಾನದ ಸಿಯಾಲ್ಕೋಟ್ ಇರುವ ಊರಿನಲ್ಲಿ ಆಗ ಶಾಲಿವಾಹನನೆಂಬ ದೊರೆ ಆಳುತ್ತಿದ್ದನು. ಅವನ ಪಟ್ಟಮಹಿಷಿಯ ಹೆಸರು ಶ್ರಾವಣಿ. ಇವರ ಮಗನೇ ಪೂರ್ಣ. ಪೂರ್ಣನ ಜಾತಕವನ್ನು ನೋಡಿದ ಆಸ್ಥಾನ ಜೋಯಿಸರು ಈ ರೀತಿ ಎಚ್ಚರಿಕೆ ಕೊಟ್ಟರು. ಒಂದು, ಇವನು ಜನಿಸಿದ ಗಳಿಗೆ ಶುಭವಲ್ಲ. ಎರಡು, ಇವನು ತಂದೆ ತಾಯಿಗಳ ಎದುರಿಗೆ ಹನ್ನೆರಡು ವರ್ಷ ಬರಕೂಡದು. ಮೂರು, ಹಾಗೇನಾದರೂ ಬಂದರೆ ರಾಜ್ಯಕ್ಕೆ ದೊಡ್ಡ ವಿಪತ್ತು ಉಂಟಾಗುವುದು. ಆದ್ದರಿಂದ ಅರಮನೆಯ ಒಂದು ಪ್ರತ್ಯೇಕ ಭಾಗದಲ್ಲಿ ಪೂರ್ಣನನ್ನು ಇರಿಸಿದರು. ಅಲ್ಲಿಯೇ ಅವನು ಮಾತಾಪಿತೃಗಳ ಸಂಪರ್ಕವಿಲ್ಲದೆ ಬೆಳೆದು ರಾಜಕುಮಾರನಿಗೆ ಅಗತ್ಯವಾದ ಸಕಲ ವಿದ್ಯೆಗಳನ್ನೂ ಕಲಿತನು. ಈ ಮಧ್ಯೆ ಶ್ರಾವಣಿಗೆ ಬೇರೆ ಸಂತಾನವಾಗದಿರಲು ಶಾಲಿವಾಹನನು ಲೂನಾ ಎಂಬ ಇನ್ನೊಬ್ಬ ರಾಜಕನ್ಯೆಯನ್ನು ಮದುವೆಯಾಗಿದ್ದನು. ಪೂರ್ಣನಿಗೆ ಹನ್ನೆರಡು ವರ್ಷ ತುಂಬಿದ ಕೂಡಲೇ ದೊರೆಯ ಬಳಿ ಅವನನ್ನು ಕರೆತಂದರು. ಕಾಂತಿಯುತವಾದ ಅವನ ಸೌಂದರ್ಯ ಮತ್ತು ವಿನಯಶೀಲತೆಗಳನ್ನು ಕಂಡು ರಾಜನಿಗೆ ಆದ ಸಂತೋಷ ವಿವರಿಸಲಾಗದು. ತನ್ನ ಮಗನನ್ನು ಎಷ್ಟು ನೋಡಿದರೂ ಅವನಿಗೆ ತೃಪ್ತಿಯಿಲ್ಲ. ಕೊನೆಗೆ, ಮಗು, ನಿನಗೆ ಈಗ ಇಬ್ಬರು ತಾಯಂದಿರಿದ್ದಾರೆ, ಅವರಿಗೆ ನಮಸ್ಕರಿಸಿ ಬಾ ಎಂದು ಹೇಳಿ ಬೀಳ್ಕೊಟ್ಟನು. ಪೂರ್ಣನು ಮೊದಲು ತನ್ನ ಸ್ವಂತ ತಾಯಿಯ ಬಳಿಗೆ ಹೋದನು. ಆಕೆ ಪ್ರೀತಿಯಿಂದ ಅವನನ್ನು ಆದರಿಸಿ ಆಶೀರ್ವದಿಸಿದಳು. ಅನಂತರ ಪೂರ್ಣನು ತನ್ನ ಚಿಕ್ಕ ತಾಯಿಯ ಅರಮನೆಗೆ ಆಕೆಗೆ ನಮಸ್ಕರಿಸಲು ಹೋದನು. ಅವಳಾದರೋ ಪೂರ್ಣನ ಚೆಲುವಿಗೆ ಮಾರುಹೋಗಿ ಕಾಮಪರವಶಳಾಗಿ ಅವನನ್ನು ತನ್ನ ಬಳಿಗೆ ಎಳೆದುಕೊಳ್ಳಲು ಯತ್ನಿಸಿದಳು. ಇದರಿಂದ ಭಯಭೀತನಾಗಿ ಅವನು ತನ್ನ ಅರಮನೆಗೆ ಓಡಿಹೋದನು. ಈ ಅವಮಾನದಿಂದ ಕೋಪಗೊಂಡ ಲೂನಾಡು, ನಿಮ್ಮ ಮಗ ನನ್ನ ಮಾನಭಂಗ ಮಾಡಲು ಪ್ರಯತ್ನಿಸಿದ ಎಂದು ಶಾಲಿವಾಹನನಿಗೆ ದೂರಿತಳು. ಅರಸನು ಸ್ವಲ್ಪವೂ ಹಿಂದೆ ಮುಂದೆ ನೋಡದೆ, ಯೋಚನೆ ಮಾಡದೆ ಈ ಪೂರ್ಣನನ್ನು ಕೈಕಾಲು ಕಟ್ಟಿ ಊರ ಹೊರಗಿನ ಕಾಡಿನಲ್ಲಿರುವ ಬಾವಿಯಲ್ಲಿ ತಳ್ಳಿಬಿಡಿ ಎಂದು ಆಜ್ಞೆ ಮಾಡಿದನು. ಸೇವಕರು ಹಾಗೆಯೇ ಮಾಡಿದರು.
ಪೂರ್ಣನಿಗೆ ಮೈಯೆಲ್ಲ ಗಾಯವಾಗಿ ಆ ಬಾವಿಯಲ್ಲೇ ಅನೇಕ ದಿನಗಳು ನರಳುತ್ತಾ ಬಿದ್ದಿದ್ದನು. ಹೀಗಿರಲು ಒಂದು ದಿನ ಗೋರಖನಾಥ ಎಂಬ ಮಹಾಮಹಿಮರಾದ ಮುನಿಗಳು ಆ ಮಾರ್ಗವಾಗಿ ಹೋಗುತ್ತಿದ್ದು, ಇವನ ಆರ್ತನಾದವನ್ನು ಕೇಳಿ ತಮ್ಮ ಶಿಷ್ಯಂದಿರಿಂದ ಇವನನ್ನು ಬಾವಿಯಿಂದ ಹೊರತೆಗೆಸಿದರು. ಗೋರಖನಾಥನು ಒಮ್ಮೆ ಅವನ ಮೈಯನ್ನು ನೇವರಿಸಿದ ಕೂಡಲೇ ಪೂರ್ಣನ ಗಾಯ ನೋವುಗಳು ಎಲ್ಲವೂ ಮಾಯವಾದವು. ಅವನ ಕಥೆ ಎಲ್ಲವನ್ನೂ ಕೇಳಿದ ಸಾಧುವರ್ಯರು, ನೀನು ಈಗಲೇ ಹಿಂದಿರುಗಿ ನಿಮ್ಮ ತಂದೆಗೆ ನಿಜವಾಗಿಯೂ ಏನಾಯಿತು ಎಂದು ತಿಳಿಸು ಎಂದು ಹೇಳಿದನು. ಪೂರ್ಣನು, ಇಲ್ಲ, ನನಗೆ ಅರಮನೆಗೆ ಹಿಂದಿರುಗುವುದಕ್ಕೆ ಇಷ್ಟವಿಲ್ಲ, ಇಲ್ಲೇ ನಿಮ್ಮ ಸೇವೆ ಮಾಡಿಕೊಂಡು ಇರುತ್ತೇನೆ ಎಂದು ಹೇಳಿಬಿಟ್ಟನು. ಕೆಲವು ದಿನಗಳ ನಂತರ ಗೋರಖನಾಥನು ಅಲ್ಲಿಂದ ತೀರ್ಥಯಾತ್ರೆಗೆ ಹೊರಟು ಹೋದನು. ಪೂರ್ಣನು ಆ ಬಾವಿಯ ಸಮೀಪದಲ್ಲೇ ತನ್ನ ಆಶ್ರಮವನ್ನು ಮಾಡಿಕೊಂಡು ಕಾಲಕ್ರಮೇಣ ತನ್ನ ದೈವಭಕ್ತಿಗೂ ತೇಜಸ್ಸಿಗೂ ಪ್ರಖ್ಯಾತನಾದನು. ಅಲ್ಲಿನ ಬಾವಿಯಲ್ಲಿ ಸ್ನಾನ ಮಾಡಿ ಭಕ್ತ ಪೂರ್ಣನ ಆಶೀರ್ವಾದ ಪಡೆದರೆ ತಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದು ಹಲವರು, ಕೇವಲ ಅವನ ದರ್ಶನಕ್ಕಾಗಿ ಕೆಲವರು, ಹೀಗೆ ಬಡವರು, ಬಲ್ಲಿದರು, ಹಿರಿಯರು, ಕಿರಿಯರು, ಗಂಡಸರು, ಹೆಂಗಸರು ಎಲ್ಲರೂ ಅವನನ್ನು ನೋಡಲು ನೂರಾರು ಯೋಜನಗಳಿಂದ ಬರುತ್ತಿದ್ದರು. ಕಿರಿಯ ರಾಣಿ ಲೂನಾಳಿಗೆ ಇಷ್ಟು ವರ್ಷವಾದರೂ ಮಕ್ಕಳಾಗಿರಲಿಲ್ಲ. ಆಕೆಯೂ ಆ ಬಾವಿಯ ನೀರಿನಲ್ಲಿ ಸ್ನಾನ ಮಾಡಿ ಪೂರ್ಣನಿಗೆ ನಮಸ್ಕಾರ ಮಾಡಲು ಹೋದಳು. ಅವನು ಅವಳನ್ನು ತಡೆದು, ಅಮ್ಮ, ನಾನು ನಿನ್ನ ಮಗ ಪೂರ್ಣ ಎಂದನು. ಇದನ್ನು ಕೇಳಿ ವಿಪರೀತ ಲಜ್ಜಿತಳೂ ದುಃಖಿತಳೂ ಆದ ಲೂನಾಳು, ಮಗು, ನನ್ನನ್ನು ಕ್ಷಮಿಸು, ಅರಮನೆಗೆ ಹಿಂದಿರುಗು ಎಂದು ಬೇಡಿಕೊಂಡಳು. ಅದಕ್ಕೆ ಪೂರ್ಣನು ಒಪ್ಪದೆ, ನೀನು ತಂದೆಯವರಿಗೆ ಮೊದಲು ಯಥಾರ್ಥವನ್ನು ತಿಳಿಸಬೇಕು ಎಂದು ವಿನಂತಿಸಿದನು. ಲೂನಾಳು ಕೂಡಲೇ ಅರಮನೆಗೆ ಹಿಂತಿರುಗಿ ಅರಸನಿಗೆ ನಿಜವಾದ ವಿಷಯವನ್ನು ತಿಳಿಸಿದಳು. ಅನೇಕ ವರ್ಷಗಳಿಂದ ತನ್ನ ದುಡುಕುತನಕ್ಕೆ ಪಶ್ಚಾತ್ತಾಪ ಪಡುತ್ತಿದ್ದ ರಾಜನಿಗೆ ಈ ಸಂಗತಿಯನ್ನು ಕೇಳಿ ಅತ್ಯಂತ ಆಶ್ಚರ್ಯ, ಮಿಗಿಲಾಗಿ ಸಂತೋಷ. ಅವನು ಆಶ್ರಮಕ್ಕೆ ಧಾವಿಸಿ ಬಂದು, ಪೂರ್ಣ, ನನ್ನ ತಪ್ಪನ್ನು ಮನ್ನಿಸು, ರಾಜ್ಯಕ್ಕೆ ಬೇರೆ ವಾರಸುದಾರರು ಇಲ್ಲ, ದಯವಿಟ್ಟು ಹಿಂತಿರುಗಿ ರಾಜ್ಯಾಧಿಕಾರವನ್ನು ಸ್ವೀಕರಿಸು ಎಂದು ಕೇಳಿಕೊಂಡನು. ಪೂರ್ಣನು, ನಾನು ಹಿಂದಿರುಗಲಾರೆ, ನನಗೆ ಅರಮನೆಯ ವಾಸವಾಗಲಿ ರಾಜ್ಯದ ಆಡಳಿತವಾಗಲಿ ಹೊಂದುವುದಿಲ್ಲ. ವಾರಸುದಾರರಿಲ್ಲವೆಂದು ಯೋಚಿಸಬೇಡಿ, ಚಿಕ್ಕಮ್ಮನಿಗೆ ಒಬ್ಬ ಉತ್ತಮನಾದ ಪುತ್ರನಾಗುತ್ತಾನೆ ಎಂದು ಹೇಳಿಬಿಟ್ಟನು.
ಅವನು ಹೇಳಿದಂತೆಯೇ ಶಾಲಿವಾಹನನಿಗೆ ಲೂನಾಳಲ್ಲಿ ರಸಾಲು ಎಂಬ ಮಗನಾದನು. ಈತನು ಪರಾಕ್ರಮಿಯೂ ಆದರೆ ಶಾಂತಿಪ್ರಿಯನೂ ಆದ ರಾಜನಾಗಿದ್ದನೆಂದು ಚರಿತ್ರೆಯ ಪುಟಗಳಿಂದ ತಿಳಿದುಬರುತ್ತದೆ. ಸಿಯಾಲ್ಕೋಟೆಯ ಸಮೀಪದಲ್ಲಿ ಈಗಲೂ ಇರುವ ಪೂರಂದಿ ಕುಆ ಪೂರ್ಣನ ಬಾವಿಯಲ್ಲಿ ಸ್ನಾನ ಮಾಡಿದರೆ ತಮ್ಮ ಮನೋಭಿಲಾಷೆಗಳು ಪೂರ್ತಿಯಾಗುತ್ತವೆ ಎಂದು ಪಾಕಿಸ್ತಾನದ ಅನೇಕ ಮಹಿಳೆಯರು ನಂಬುತ್ತಾರೆ. ಈ ಕಥೆಯ ಹಿನ್ನೆಲೆಯಲ್ಲಿ ನಾಲ್ಕು ಟಿಪ್ಪಣಿಗಳನ್ನು ಪಟ್ಟಿ ಮಾಡಬೇಕು. ಒಂದು, ಸಿಯಾಲ್ಕೋಟೆಯ ಹಿಂದಿನ ಹೆಸರು ಸಕಲ. ಇದನ್ನು ಸ್ಥಾಪಿಸಿದವನು ಮಹಾಭಾರತದ ಮದ್ರ ದೇಶದ ರಾಜನಾದ ಶಲ್ಯ. ಶಲ್ಯನು ಮಾದ್ರಿಯ ಅಣ್ಣ, ನಕುಲ ಸಹದೇವರ ಸೋದರ ಮಾವ. ಶ್ರೀಕೃಷ್ಣನ ಅಷ್ಟಮಹಿಷಿಯರಲ್ಲಿ ಒಬ್ಬಳಾದ ಲಕ್ಷ್ಮಣೆಯೂ ಈ ಮದ್ರ ದೇಶದ ಒಬ್ಬ ರಾಜಕುಮಾರಿ. ಶಾಲಿವಾಹನ ಶಕೆಗೂ ಈ ಕಥೆಯ ಶಾಲಿವಾಹನನಿಗೂ ಏನೂ ಸಂಬಂಧವಿಲ್ಲ. ಪಂಚಾಂಗದ ಶಾಲಿವಾಹನನು ಕರ್ನಾಟಕ ಆಂಧ್ರದ ಶಾತವಾಹನ ವಂಶದವನು. ಪೂರನ್ ಭಗತ್ ಎಂಬ ಚಲನಚಿತ್ರ ಬಿಡುಗಡೆಯಾದದ್ದು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ. ಅದು ಈಗ ನೋಡಲು ಸಿಗುವುದಿಲ್ಲ. ಅದರಲ್ಲಿನ ಕಥೆ ನಾನು ಹೇಳಿರುವ ಕಥೆಗಿಂತ ಸ್ವಲ್ಪ ಬೇರೆಯಾಗಿರಬಹುದು. ಈ ಲೇಖನದ ಪ್ರಾರಂಭದಲ್ಲಿ ಉಲ್ಲೇಖಿಸಿರುವ ಹಾಡು ಮತ್ತು ಅದರ ಸಾಹಿತ್ಯ ಹೀಗಿದೆ. ರುಡ್ಯಾರ್ಡ್ ಕಿಪ್ಲಿಂಗ್ ಅವರು ಬರೆದಿರುವ the miracle of Puran Bhagat ಎಂಬ ಕತೆ ಈ ಕಥೆಗಿಂತ ತೀರಾ ಭಿನ್ನವಾದುದು. ಸರ್ವೋದಯ ದಿನ ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ಮಹಾತ್ಮ ಗಾಂಧಿಯವರು ಹುತಾತ್ಮರಾದ ದಿನ. ಇದಕ್ಕೆ ಸರ್ವೋದಯ ದಿನ ಎಂದೂ ಕರೆಯುತ್ತಾರೆ. ಈ ಸರ್ವೋದಯ ಎಂಬ ಪದದ ಉಗಮದ ಬಗ್ಗೆ ಎರಡು ಮಾತು. ಗಾಂಧಿಯವರು ದಕ್ಷಿಣ ಆಫ್ರಿಕಾದಲ್ಲಿ ವಕೀಲ ವೃತ್ತಿ ಮಾಡುತ್ತಿದ್ದ ದಿನಗಳು. ದಿನದಿನವೂ ತಮ್ಮ ವಕೀಲತನದ ಜೊತೆಗೆ ಅಲ್ಲಿನ ಭಾರತೀಯ ಜನಾಂಗದ ಅಭಿವೃದ್ಧಿಗಾಗಿ ಹೆಚ್ಚು ಹೆಚ್ಚು ಸಮಯವನ್ನು ವಿನಿಯೋಗಿಸತೊಡಗಿದರು. ಇದು ಮಾತ್ರವಲ್ಲ, ಧಾರ್ಮಿಕ ಮತ್ತು ತಾತ್ವಿಕ ಫಿಲಾಸಫಿಕಲ್ ಗ್ರಂಥಗಳ ಅಧ್ಯಯನವನ್ನೂ ನಡೆಸುತ್ತಿದ್ದರು. ಹಿಂದೂ ಧರ್ಮಗ್ರಂಥಗಳಾದ ಭಗವದ್ಗೀತೆ, ಯೋಗವಾಸಿಷ್ಠ, ಷಡ್ದರ್ಶನ ಸಮುಚ್ಚಯ ಇತ್ಯಾದಿ ಗ್ರಂಥಗಳು ಅವರ ಮೇಲೆ ಪ್ರಭಾವ ಬೀರಿದ್ದವು. ಆಧುನಿಕ ಎಂದರೆ ಆಗಿನ ಕಾಲಕ್ಕೆ ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಗ್ರಂಥದಲ್ಲಿ ಅವರ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಗ್ರಂಥಗಳಲ್ಲಿ ಎರಡನ್ನು ಹೆಸರಿಸಬಹುದು. Count Leo Tolstoy, The Kingdom of God is Within You. ಎರಡು, John Ruskin, Unto the Last. ಈ ಗ್ರಂಥದಿಂದ ಅವರು ಮೂರು ಮುಖ್ಯ ಅಂಶಗಳನ್ನು ಗ್ರಹಿಸಿದರು. ಒಂದು, ವೈಯಕ್ತಿಕ ಹಿತ ಇರುವುದು ಎಲ್ಲರ ಹಿತದಲ್ಲೇ. ಎರಡು, ಒಬ್ಬ ವಕೀಲನ ಕೆಲಸಕ್ಕೆ ಎಷ್ಟು ಬೆಲೆ ಇದೆಯೋ ಅಥವಾ ಯಾವುದೇ ಪ್ರೊಫೆಷನ್ ಅಷ್ಟೇ ಬೆಲೆ ಒಬ್ಬ ಹಜಾಮನ ಕೆಲಸಕ್ಕೂ ಇದೆ. ಏಕೆಂದರೆ ಇಬ್ಬರಿಗೂ ತಮ್ಮ ಕಸುಬಿನಿಂದ ಜೀವನೋಪಾಯ ಆಗಬೇಕು. ಮೂರು, ರೈತ, ಕುಶಲ ಕರ್ಮಿ ಇಂತಹ ಯಾವುದೇ ಶ್ರಮಪಟ್ಟು ಕೆಲಸ ಮಾಡುವ ಜೀವನ ಮೌಲ್ಯಭರಿತವಾದದ್ದು. ಈ ಎರಡು ಮತ್ತು ಮೂರನೆಯ ಅಂಶಗಳು ನಮಗೆ ಅಷ್ಟೇನೂ ವಿಶೇಷವೆಂದು ಕಾಣಿಸದಿದ್ದರೂ ಆಗಿನ ಕಾಲಕ್ಕೆ ಬಹಳ ಅನ್ವಯವಾಗುತ್ತಿದ್ದವು. ಏಕೆಂದರೆ ಆ ದಿನಗಳಲ್ಲಿ ಜಮೀನುದಾರರು ಮತ್ತಿತರ ಶ್ರೀಮಂತರು ದೈಹಿಕ ಶ್ರಮದಿಂದ ಜೀವನ ಸಾಗಿಸುತ್ತಿದ್ದ ಕೆಲಸಗಾರರನ್ನು, ಎಂದರೆ ಲೇಬರ್ ಕ್ಲಾಸ್, ಕೀಳು ಭಾವನೆಯಿಂದ ನೋಡುವ ಪರಿಪಾಠವಿತ್ತು. ಇದಕ್ಕೆ ಕ್ಲಾಸ್ ಡಿಸ್ಟಿಂಕ್ಷನ್ ಎಂದು ಹೇಳುತ್ತಾರೆ. ಇದು ಈಗಲೂ ಅನೇಕ ದೇಶಗಳಲ್ಲಿ ಅನ್ವಯಿಸುತ್ತದೆ. ಒಟ್ಟಿನಲ್ಲಿ ಗಾಂಧಿಯವರು ಈ ವಿಷಯಗಳನ್ನು ಮೆಲುಕು ಹಾಕುತ್ತಿದ್ದಾಗ ಅವರಿಗೆ ಈ ಮೂರು ಅಂಶಗಳೂ ಒಂದನೆಯ ಅಂಶದಲ್ಲೇ ಅಡಗಿದೆ ಎಂದು ಗೋಚರಿಸಿತು. ವೈಯಕ್ತಿಕ ಹಿತ ಇರುವುದು ಎಲ್ಲರ ಹಿತದಲ್ಲೇ, ಅಥವಾ ಯಾವೊಬ್ಬ ವ್ಯಕ್ತಿಯ ಏಳಿಗೆ ಆಗಬೇಕಾದರೆ ಅದು ಇಡೀ ಸಮಾಜದ ಏಳಿಗೆಯಾದಾಗ ಮಾತ್ರ ಸಾಧ್ಯ. ಆದ್ದರಿಂದ ಅವರು ರಸ್ಕಿನ್ನನ ಪುಸ್ತಕವನ್ನು ಗುಜರಾತಿ ಭಾಷೆಗೆ ತರ್ಜುಮೆ ಮಾಡಿದಾಗ ಅದಕ್ಕೆ ಸರ್ವೋದಯ ಎಂದು ಹೆಸರಿಟ್ಟರು. ಸರ್ವೋದಯ ಎಂಬ ಕಾನ್ಸೆಪ್ಟ್, ಪರಿಕಲ್ಪನೆಯ ಎರಡು ಉದಾಹರಣೆಗಳನ್ನು ಇಲ್ಲಿ ಹೇಳಬಹುದು. ಒಂದು, ಶ್ರೀರಾಮಾನುಜರು ಪವಿತ್ರವಾದ ಅಷ್ಟಾಕ್ಷರೀ ಮಂತ್ರವನ್ನು ಗೋಷ್ಠಿಪೂರ್ಣ ಎಂಬ ಗುರುಗಳಿಂದ ಕಲಿತಾಗ ಆ ಗುರುಗಳು ಅವರಿಗೆ ಹೇಳಿದ್ದು, ಈ ಮಂತ್ರವನ್ನು ಉಚ್ಚರಿಸುವುದರಿಂದ ನಿನಗೆ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಕಲಿಯುಗದಲ್ಲಿ ನಿನ್ನನ್ನು ಬಿಟ್ಟು ಇದನ್ನು ಕೇಳಲು ಇನ್ನು ಯಾರೂ ಅರ್ಹರಿಲ್ಲ. ಆದ್ದರಿಂದ ಯಾರಿಗೂ ಈ ರಹಸ್ಯವಾದ ಮಂತ್ರವನ್ನು ಹೇಳಿಕೊಡಬೇಡ ಎಂದು. ರಾಮಾನುಜರಾದರೋ ತನ್ನೊಬ್ಬನಿಗೆ ಅಪಕೀರ್ತಿ ಅಥವಾ ದುರ್ಗತಿ ಬಂದರೂ ಚಿಂತೆಯಲ್ಲ, ನೂರಾರು ಜನಕ್ಕೆ ಸದ್ಗತಿ ದೊರಕುವುದಾದರೆ ಎಂದು ಯೋಚಿಸಿ ಮಾರನೆಯ ದಿನ ದೇವಸ್ಥಾನದ ಗೋಪುರದ ಮೇಲೆ ನಿಂತು ಎಲ್ಲರಿಗೂ ಕೇಳುವಂತೆ ಆ ಮಂತ್ರವನ್ನು ಘೋಷಿಸಿದರು. ಇದೇ ಸರ್ವೋದಯ. ಒಬ್ಬರಿಗೆ ಕೆಡುಕಾದರೂ ಸಕಲ ಸಮುದಾಯಕ್ಕೆ ಒಳ್ಳೆಯದಾಗಬೇಕು. ಇಂದಿನ ದಿನಗಳನ್ನು ಕುರಿತು ಹೇಳುವುದಾದರೆ, ಕೋವಿಡ್ ಹತ್ತೊಂಬತ್ತು ವ್ಯಾಕ್ಸಿನ್ ಸಮುದಾಯದ ಎಲ್ಲ ಜನರಿಗೂ ಹಾಕಿಸಿಕೊಂಡರೇನೇ ಪರಿಣಾಮಕಾರಿ. ಕೆಲವರು ಮಾತ್ರ ಮುಂಜಾಗ್ರತೆ ತೆಗೆದುಕೊಂಡರೆ ಪ್ರಯೋಜನವಿಲ್ಲ ಎಂಬ ಸತ್ಯವೂ ಸರ್ವೋದಯ ತತ್ವವನ್ನೇ ಬೆಂಬಲಿಸುತ್ತದೆ. ಜಾನ್ ರಸ್ಕಿನ್ನ ಅಂಟು the last ಎಂಬ ಪದಗುಚ್ಛವನ್ನು ಹೊಸ ಒಡಂಬಡಿಕೆಯ ಮತ್ತಾಯನು ಬರೆದ ಸುವಾರ್ತೆ Gospel according to Saint Matthew ನಲ್ಲಿ ಯೇಸುವು ಹೇಳಿದ ದ್ರಾಕ್ಷಿ ತೋಟದ ಕೆಲಸಗಾರರು ಎಂಬ ಕಥೆಯಿಂದ ತೆಗೆದುಕೊಂಡಿದ್ದಾನೆ. ಆ ಕಥೆ ಹೀಗಿದೆ. ಒಬ್ಬ ದ್ರಾಕ್ಷಿ ತೋಟದ ಮಾಲೀಕನು ಬೆಳಗ್ಗೆ ಒಂಬತ್ತು ಗಂಟೆಯ ಸಮಯದಲ್ಲಿ ಪೇಟೆಗೆ ಹೋದಾಗ ಅಲ್ಲಿ ಏನೂ ಕೆಲಸ ಮಾಡದೆ ಸುಮ್ಮನೆ ಕಾಲ ಕಳೆಯುತ್ತಿದ್ದ ಕೆಲವರನ್ನು ನೋಡಿದನು. ನನ್ನ ತೋಟಕ್ಕೆ ಹೋಗಿ ಕೆಲಸ ಮಾಡಿ, ನಿಮಗೆ ಒಂದು ದೀನಾರ ಕೂಲಿಯನ್ನು ಕೊಡುತ್ತೇನೆ ಎಂದು ಹೇಳಿದನು. ಅವರು ಒಪ್ಪಿಕೊಂಡು ಕೆಲಸ ಮಾಡಲು ಆರಂಭಿಸಿದರು. ಅನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವನು ಮತ್ತೆ ಪೇಟೆಯ ಕಡೆ ಹೋದಾಗ ಇನ್ನೂ ಕೆಲವರು ಸುಮ್ಮನೆ ನಿಂತಿದ್ದನ್ನು ಕಂಡು ಅವರಿಗೂ ತನ್ನ ತೋಟಕ್ಕೆ ಕೂಲಿಗಳಾಗಿ ಕೆಲಸ ಮಾಡಲು ಹೊರಡಿಸಿದನು. ಮತ್ತೆ ಸಾಯಂಕಾಲ ಐದು ಗಂಟೆಯ ವೇಳೆಗೆ ಏನೂ ಕೆಲಸ ಮಾಡದೆ ನಿಂತಿದ್ದ ಇನ್ನೂ ಹಲವರನ್ನು ಕಂಡು ಅವರಿಗೂ ತನ್ನ ತೋಟದಲ್ಲಿ ಕೆಲಸ ಮಾಡಲು ಕಳುಹಿಸಿದನು. ಸಂಜೆ ಆರು ಗಂಟೆಗೆ ಕತ್ತಲಾಗಿ ಎಲ್ಲರೂ ಕೆಲಸವನ್ನು ನಿಲ್ಲಿಸುವಂತೆ ಹೇಳಿ ಪ್ರತಿಯೊಬ್ಬರಿಗೂ ಒಂದೊಂದು ದೀನಾರ ಕೂಲಿಯನ್ನು ಕೊಟ್ಟನು. ಆಗ ಮೊದಲು ಬಂದವರು, ನಾವು ಬೆಳಗಿನಿಂದ ಕೆಲಸ ಮಾಡಿದ್ದೇವೆ, ಮಿಕ್ಕವರು ಕಡಿಮೆ ಕೆಲಸ ಮಾಡಿದ್ದಾರೆ, ಕೆಲವರಂತೂ ಒಂದೇ ಗಂಟೆ ಕೆಲಸ ಮಾಡಿದ್ದಾರೆ, ಆದರೆ ನೀವು ಎಲ್ಲರಿಗೂ ಒಂದೇ ಕೂಲಿ ಕೊಡುತ್ತಿದ್ದೀರಿ, ಇದು ಯಾವ ನ್ಯಾಯ ಎಂದು ಕೂಗಾಡಿದರು. ಅದಕ್ಕೆ ಯಜಮಾನನು, ನೀವು ಎಷ್ಟು ಕೂಲಿಗೆ ಒಪ್ಪಿಕೊಂಡಿರೋ ಅಷ್ಟನ್ನೇ ನಿಮಗೆ ಕೊಟ್ಟಿದ್ದೇನೆ, ನನ್ನ ಹಣವನ್ನು ಹೇಗೆ ಖರ್ಚು ಮಾಡಿಕೊಳ್ಳಬೇಕೆಂಬ ಹಕ್ಕು ನನಗಿಲ್ಲವೇ? ಅಥವಾ ನಾನು ಉದಾರಿ ಎಂದು ನಿಮಗೆ ಅಸೂಯೆಯೋ ಎಂದು ಹೇಳಿ ಎಲ್ಲರನ್ನೂ ಕಳುಹಿಸಿಬಿಟ್ಟನು. ಈ ಕಥೆಯ ಒಂದು ತಾತ್ಪರ್ಯವೆಂದರೆ, ದ್ರಾಕ್ಷಿಯ ತೋಟದ ಯಜಮಾನನು ದೇವರಂತೆ, ಕೂಲಿಯಾಳುಗಳು ಸಾಧಾರಣ ಮನುಜರಂತೆ. ದೇವರನ್ನು ನೀವು ಎಷ್ಟೇ ವಯಸ್ಸಿನಲ್ಲಿ ಮೊರೆಹೊಕ್ಕರೂ ಚಿಂತೆಯಿಲ್ಲ, ಆತನು ನಿಮ್ಮನ್ನು ಕೈಬಿಡುವುದಿಲ್ಲ. ತನ್ನ ಜೀವಮಾನ ಪರ್ಯಂತ ಪಾಪವಾದ ಕಾರ್ಯಗಳನ್ನು ಮಾಡಿದರೂ ಕೊನೆಯ ಘಳಿಗೆಯಲ್ಲಿ ನಾರಾಯಣನನ್ನು ಸ್ಮರಿಸಿಕೊಂಡು ವೈಕುಂಠವನ್ನು ಸೇರಿದ ಅಜಾಮಿಳನ ಕಥೆಗೆ ಇದನ್ನು ಹೋಲಿಸಬಹುದಲ್ಲವೇ? ಕೆಲಸ ಮಾಡಲಾಗದೆ ನಿರುದ್ಯೋಗಿಗಳಾಗಿರುವವರಿಗೂ ಊಟ, ಬಟ್ಟೆ, ವಸತಿಗೆ ಸಾಕಾಗುವಷ್ಟು ಕನಿಷ್ಠ ಹಣವನ್ನು ಕೊಡುವ ವೆಲ್ಫೇರ್ ಸ್ಟೇಟ್ನ ತತ್ವವೂ ಇದೇ ಕಥೆಯನ್ನು ಅವಲಂಬಿಸಿದೆ ಎಂದು ಹೇಳಬಹುದು.
ಮರ ಮಾತನಾಡಿತು. ಈ ಘಟನೆ ನಡೆದದ್ದು ಸಾವಿರದ ಒಂಬೈನೂರ ಏಳರಲ್ಲಿ, ಎಂದರೆ ಒಂದು ನೂರು ವರ್ಷಗಳಿಗೂ ಹಿಂದೆ. ಮುಂದೆ ಭಾರತದ ಗವರ್ನರ್ ಜನರಲ್ ಆಗಲಿದ್ದ ಚಕ್ರವರ್ತಿ ರಾಜಗೋಪಾಲಾಚಾರಿಯವರು ಆಗ ಸೇಲಂ ಪಟ್ಟಣದಲ್ಲಿ ಗಣ್ಯ ವಕೀಲರಾಗಿದ್ದರು. ಕರ್ನಲ್ ರೇ ಜಾನ್ಸನ್ ಎಂಬುವರು ಆಗ ಸೇಲಂ ಡಿಸ್ಟ್ರಿಕ್ಟಿಗೆ ಮೆಡಿಕಲ್ ಆಫೀಸರ್ ಆಗಿದ್ದರು. ಜಾನ್ಸನ್ನರು ಡಿಎಂಒ ಆಗಿ ಅಂಥ ದೊಡ್ಡದ್ದೇನೂ ಸಾಧಿಸಲಿಲ್ಲ. ಆದರೆ ಆ ಮನುಷ್ಯ ತುಂಬ ಸಾಧು ಮತ್ತು ಸ್ನೇಹಪರ. ಜಾನ್ಸನ್ನರ ನಡವಳಿಕೆಯಲ್ಲಿದ್ದ ಒಂದು ವೈಚಿತ್ರ್ಯವೆಂದರೆ, ದಿನವೂ ಸಂಜೆ ವಾಕಿಂಗ್ ಹೋಗಿ ಬರುವಾಗ ದಾರಿಯಲ್ಲಿ ಮರಗಳ ಹತ್ತಿರ ಹೋಗಿ ಅವು ಹಳೆಯ ಸ್ನೇಹಿತರೋ ಪ್ರೇಮಿಗಳೋ ಎಂಬಂತೆ ಅವುಗಳ ಜೊತೆ ಮಾತನಾಡುವುದು, ಕೆಲವು ವೇಳೆ ಅಪ್ಪಿಕೊಳ್ಳುವುದೂ ಕೂಡ. ಇದು ಅವರ ಆಂಗ್ಲೇಯ ಮಿತ್ರರಿಗೆ ತಮಾಷೆಯಂತೆ ಕಂಡರೂ ಎಲ್ಲ ಮರಗಳೂ ತಮ್ಮಂತೆಯೇ ಜೀವಿಗಳು ಎಂದು ತಿಳಿದಿರುವ ಹಿಂದೂಗಳಿಗೇನೂ ಆಶ್ಚರ್ಯವಾಗುತ್ತಿರಲಿಲ್ಲ. ಬದಲಿಗೆ ಈ ಕಲಿಗಾಲದಲ್ಲೂ ಇಂಥ ಸರಳ ಸ್ವಭಾವದ ಸಜ್ಜನರು ಇದ್ದಾರೆಯಲ್ಲ ಎಂದು ಸಂತೋಷವೇ ಆಗುತ್ತಿತ್ತು. ಒಂದು ಸಂಜೆ ರಾಜಾಜಿಯವರು ಇಂಥ ಸಮಯಕ್ಕೆ ಅವರ ಮನೆಗೆ ಬರುತ್ತೇನೆಂದು ತಿಳಿಸಿ ಆ ಸಮಯಕ್ಕೆ ಸರಿಯಾಗಿ ಅವರ ಬಂಗಲೆಗೆ ಹೋದರು. ಕರ್ನಲ್ಲರು ಮನೆಯಲ್ಲಿ ಇರಲಿಲ್ಲ. ಶ್ರೀಮತಿ ಜಾನ್ಸನ್ನರು, ನೀವೇನೋ ಸಮಯಕ್ಕೆ ಸರಿಯಾಗಿ ಬಂದಿರಿ, ಆದರೆ ಅವರು ಇನ್ನೂ ಮನೆಗೆ ಬಂದಿಲ್ಲ. ಪ್ರಾಯಶಃ ಇಂದು ಮರಗಳ ಜೊತೆ ಹೆಚ್ಚು ಮಾತುಕತೆ ನಡೆಯುತ್ತಿರುವಂತೆ ಕಾಣುತ್ತದೆ. ನಿಮಗೆ ಕಾಯುವಷ್ಟು ಪುರುಸೊತ್ತಿಲ್ಲದಿದ್ದರೆ ಯಾವ ಕಾರಣಕ್ಕೆ ಬಂದಿರೆಂದು ನನಗೆ ಹೇಳಿ, ಅವರಿಗೆ ತಿಳಿಸುತ್ತೇನೆ ಎಂದರು. ರಾಜಾಜಿಯವರು, ನಿಮ್ಮ ಯಜಮಾನರಿಗೆ ಪ್ರಮೋಷನ್ ಸಿಕ್ಕ ವಿಷಯ ತಿಳಿಯಿತು, ಅಭಿನಂದನೆಗಳನ್ನು ಹೇಳಲು ಬಂದಿದ್ದೆ ಅಷ್ಟೆ ಎಂದರು. ಅದಕ್ಕೆ ಶ್ರೀಮತಿಯವರು, ಖಂಡಿತ ತಿಳಿಸುತ್ತೇನೆ, ಆದರೆ ಇದರಲ್ಲಿ ವಿಶೇಷವೇನೂ ಇಲ್ಲ. ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದವರು ಎಂದಾದರೂ ಒಂದು ದಿನ ಕರ್ನಲ್ ಆಗಲೇಬೇಕಷ್ಟೇ, ಇದು ಪ್ರಕೃತಿ ನಿಯಮ ಎಂದು ನಗುತ್ತಾ ಉತ್ತರಿಸಿದರು. ಮತ್ತೆ ರಾಜಾಜಿಯವರ ಭೇಟಿಯಾದಾಗ ಕರ್ನಲರು ತುಂಬ ವ್ಯಾಕುಲರಾಗಿದ್ದರು, ಶೋಕತಪ್ತರಾಗಿದ್ದರು. ನೋಡಿ, ನನ್ನ ಮುದ್ದು ಹುಡುಗಿಯನ್ನು ಕೊಲೆಗಡಕರು ಕಡಿದು ಬಿಟ್ಟಿದ್ದಾರೆ ಎಂದು ಉದ್ವಿಗ್ನತೆಯಿಂದ ಹೇಳಿದರು. ಅವರ ಮುದ್ದು ಹುಡುಗಿ ಎಂದರೆ ಒಂದು ದೊಡ್ಡ ಅಶ್ವತ್ಥ ಮರ. ಮರ ಕಡಿದು ಹಾಕಿದುದಕ್ಕೆ ಕಾರಣ ಅದರ ಬೇರುಗಳಿಂದ ಪಕ್ಕದಲ್ಲಿದ್ದ ಹೊಸ ಡಿಸ್ಟ್ರಿಕ್ಟ್ ಬೋರ್ಡ್ ಆಫೀಸ್ ಕಟ್ಟಡಕ್ಕೆ ಅಪಾಯ ಎಂದು. ಅಲ್ಲ, ನಲವತ್ತು ವರ್ಷಗಳ ಹಳೆಯ ಮರಕ್ಕಿಂತ ಒಂದು ವರ್ಷ ಹಿಂದೆ ಕಟ್ಟಿದ ಈ ಭವನವೇ ಹೆಚ್ಚಾಯಿತೇ? ಕಟ್ಟಡವನ್ನು ಸ್ವಲ್ಪ ದೂರದಲ್ಲಿ ಕಟ್ಟಕೂಡದಿತ್ತೇ ಎಂದು ಮುಂತಾಗಿ ಹಲುಬುವರು. ಶ್ರೀಮತಿ ಜಾನ್ಸನ್ನರು, ರೇ ಅವರು ಇದರ ವಿಷಯದಲ್ಲಿ ತುಂಬ ನೊಂದಿದ್ದಾರೆ, ಆದರೆ ಬೇರೆ ಯಾರಿಗೂ ಇದರ ಬಗ್ಗೆ ಕಾಳಜಿ ಇದ್ದ ಇದ್ದಂತೆ ತೋರುವುದಿಲ್ಲ ಎಂದರು. ರಾಜಾಜಿಯವರು, ನೀವು ಹೇಳುವುದೇನೋ ಸರಿ, ಆದರೆ ಮರವನ್ನು ಕಡಿದಾಯಿತು, ಈಗ ಏನು ಮಾಡಲು ಸಾಧ್ಯ ಎಂದು ಕೇಳಿದರು. ಶ್ರೀಮತಿಯವರು, ಬೇರೆ ಏನು ಮಾಡಲಿಕ್ಕಾಗದಿದ್ದರೂ ಈ ಅನ್ಯಾಯವನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡುವುದು ಮಾನವೀಯತೆ ಮತ್ತು ನಾಗರಿಕತೆಯ ದೃಷ್ಟಿಯಿಂದ ಅಗತ್ಯ ಎಂದು ಉತ್ತರಿಸಿದರು. ರಾಜಾಜಿಯವರು ಅಲ್ಲಿಂದ ಹಿಂದಿರುಗುವಾಗ ಕಡಿದು ಬಿದ್ದಿದ್ದ ಆ ಅಗಾಧ ವೃಕ್ಷವನ್ನು ನೋಡಿದರು. ನೆಲದ ಮೇಲೆ ಬಿದ್ದಿದ್ದ ಅದರ ಒಂದು ಕೊಂಬೆಯ ಮೇಲೆ ಕುಳಿತು ಆ ಮರದ ವಿಷಯವನ್ನೇ ಕುಳಿತು ಚಿಂತಿಸುತ್ತಿದ್ದರು. ಚಿಂತಿಸುವುದು ನಿಂತ ಕೂಡಲೇ ಮರದಿಂದ ಏನೋ ಒಂದು ಕರುಣೆಯನ್ನು ಉಕ್ಕಿಸುವಂತಹ ಕೊಳಲಿನ ನಾದವು ಕೇಳತೊಡಗಿತು. ಅವರು ಮತ್ತೆ ಚಿಂತಿಸತೊಡಗಿದರೆ ಸಂಗೀತವು ನಿಲ್ಲುವುದು, ಚಿಂತಿಸುವುದು ನಿಂತರೆ ಪುನಃ ಪ್ರಾರಂಭವಾಗುವುದು. ರಾಜಾಜಿಯವರು, ಮರದ ಆತ್ಮವೇ ಹೀಗೆ ಮಾಡುತ್ತಿರುವುದು ಸಂದೇಹವಿಲ್ಲ ಎಂದುಕೊಂಡರು. ಅಂದು ರಾತ್ರಿ ರಾಜಾಜಿಯವರಿಗೆ ಒಂದು ಕನಸು ಬಿದ್ದಿತು. ಅದರಲ್ಲಿ ಮರವು, ನನ್ನನ್ನು ಕಟುಕರು ಕೊಂದಿದ್ದಾರೆ, ನನ್ನ ಪರವಾಗಿ ನೀನು ಏನಾದರೂ ಮಾಡಬೇಕು. ಡಾಕ್ಟರು ಸರ್ಕಾರಿ ನೌಕರಿಯಲ್ಲಿ ಇರುವುದರಿಂದ ಅವರ ಕೈ ಕಟ್ಟಿದೆ. ನೀನು ಸ್ವತಂತ್ರ ವಕೀಲ, ನಿನಗೆ ಯಾರ ಹಂಗೂ ಇಲ್ಲ, ನೀನೇಕೆ ಈ ಘಾತುಕರ ಮೇಲೆ ಕ್ರಮ ತೆಗೆದುಕೊಳ್ಳಕೂಡದು ಎಂದಿತು. ಅದಕ್ಕೆ ರಾಜಾಜಿಯವರು, ನಾನು ಈ ಕೇಸನ್ನು ಕೋರ್ಟಿಗೆ ತೆಗೆದುಕೊಂಡು ಹೋದರೆ ನಮ್ಮ ಜಡ್ಜಿಗಳು ಇದನ್ನು ಹಿಂದು ಮುಂದೆ ನೋಡದೆಯೇ ಡಿಸ್ಮಿಸ್ ಮಾಡುವರು ಎನ್ನಲು ಮರವು, ಮೂರ್ಖ, ಎಲ್ಲರಿಗಿಂತ ದೊಡ್ಡ ನ್ಯಾಯಾಧಿಪತಿ ಒಬ್ಬನಿಲ್ಲವೇ ಎಂದು ಕೇಳಿತು. ಸರಿ, ನಾನು ವರ್ತಮಾನ ಪತ್ರಿಕೆಗಳಿಗೆ ಬರೆದು ಈ ಅನ್ಯಾಯದ ಬಗ್ಗೆ ಪ್ರಚಾರ ಮಾಡುತ್ತೇನೆ ಎಂದರು. ಮರವು, ಹಾಗೆಯೇ ಮಾಡು, ನನ್ನನ್ನು ಕಡಿಯಲು ಕೂಲಿಗಳು ಮೊದಲು ಒಪ್ಪಲಿಲ್ಲ. ಅವರಿಗೆ ಒಂದಕ್ಕೆ ಮೂರು ಪಟ್ಟು ಹೆಚ್ಚು ದುಡ್ಡು ಕೊಟ್ಟು ಒಪ್ಪಿಸಿದರು. ನನ್ನ ಜೀವಮಾನದಲ್ಲಿ ನನ್ನನ್ನು ಪೂಜಿಸಿದವರೆಷ್ಟೋ, ನನ್ನ ನೆರಳಿನಲ್ಲಿ ಅನ್ನದಾನ ಮಾಡಿದವರೆಷ್ಟೋ, ಈಗ ನನ್ನ ಗತಿ ನೋಡು, ನೀನು ನನ್ನನ್ನು ಪರಿತ್ಯಜಿಸಬೇಡ ಎಂದು ಬೇಡಿತು.
ರಾಜಾಜಿಯವರು ಮರುದಿನ ಬೆಳಗ್ಗೆ ಎದ್ದ ಕೂಡಲೇ ಹಳೆಯ ಮರಗಳನ್ನು ಕಡಿದು ಹಾಕುವ ಮೂರ್ಖತನದ ಬಗ್ಗೆ ಅನೇಕ ಪತ್ರಿಕೆಗಳಿಗೆ ಬರೆದರು. ಅವರ ಪತ್ರವು ಆಗಿನ ಕಾಲದಲ್ಲಿ ಆಂಗ್ಲೇಯ ಆಂಗ್ಲೇಯರೇ ನಡೆಸುತ್ತಿದ್ದ ಮದ್ರಾಸ್ ಮೈಲ್ ದಿನಪತ್ರಿಕೆಯಲ್ಲಿ ಪ್ರಕಟವೂ ಆಯಿತು. ಅವರ ಲಾಯರ್ ಮಿತ್ರರಿಗೆ ರಾಜಾಜಿಯವರ ಈ ಕೃತ್ಯ ಹಾಸ್ಯಾಸ್ಪದವಾಗಿ ಕಂಡಿತು. ಕೆಲವರಿಗೆ ಕೋಪವೂ ಬಂದಿತು. ಸ್ವಾಮಿ, ನಾವೆಲ್ಲ ಸೇರಿ ಹೋಮ್ ರೂಲ್ ಮುಂತಾದ ದೊಡ್ಡ ವಿಷಯಗಳಿಗೆ ಹೋರಾಡುತ್ತಿರುವಾಗ ನೀವು ಈ ಕ್ಷುಲ್ಲಕ ವಿಷಯದ ಮೇಲೆ ಪತ್ರ ಬರೆಯುವುದೇ ಎಂದು ಕೇಳಿದವರು ಒಬ್ಬರು. ರಾಜಾಜಿಯವರು ತಮ್ಮ ಕನಸಿನ ವಿಷಯ ತಮ್ಮ ಸಹೋದ್ಯೋಗಿಗಳಿಗೆ ಹೇಳಲಿಲ್ಲ. ಹೇಳಿದ್ದರೆ ಉಳಿದವರು, ಆಚಾರ್ಯರೇ, ನಿಮಗೆ ಅಜೀರ್ಣವಾಗಿ ಇಂಥ ಅಸಂಬದ್ಧ ಕನಸುಗಳು ಬೀಳುತ್ತವೆ ಎಂದು ಅವಹೇಳನದ ಜೊತೆಗೆ ಅಪಹಾಸ್ಯವನ್ನೂ ಸೇರಿಸುತ್ತಿದ್ದರೋ ಏನೋ. ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಿಗಂತೂ ತುಂಬ ಕೋಪ ಬಂದಿತು. ಅಲ್ಲಿ ಲಾಲಾ ಲಜಪತರಾಯರನ್ನು ಮ್ಯಾಂಡಲೆಗೋ ಅಥವಾ ಮತ್ತಲೆಗೋ ಗಡೀಪಾರು ಮಾಡಿದ್ದಾರೆ. ಇಲ್ಲಿ ನೀವು ಒಂದು ಕಡಿದು ಬಿದ್ದ ಮರದ ಮೇಲೆ ನಿಮ್ಮ ಶ್ರಮವನ್ನೂ ಸಮಯವನ್ನೂ ವ್ಯರ್ಥ ಮಾಡುತ್ತಿರುವಿರಿ ಎಂದು ಕೂಗಾಡಿದರು. ಇವರೆಲ್ಲರಿಗಿಂತ ಸ್ವಲ್ಪ ಹೆಚ್ಚಾಗಿಯೇ ಸ್ವರಾಜ್ಯ ಚಳುವಳಿಯಲ್ಲಿ ಭಾಗವಹಿಸುತ್ತಿದ್ದ ರಾಜಾಜಿಯವರಿಗೆ ತಾವು ಮಾಡಿದ ಕೆಲಸ ವ್ಯರ್ಥ ಎಂದು ಒಂದು ಕ್ಷಣವೂ ಅನಿಸಲಿಲ್ಲ.